ಇದು ಸತ್ಯಭಾಮ ಸಂಚಿಕೆ ತೊಂಬತ್ತಾರು. ಆಶಾ ಹಾಗೂ ಮಿಥುನ್ನ ಅವರವರ ಗಮ್ಯಕ್ಕೆ ತಲುಪಿಸಿದವರು ಮನೆ ಸೇರಿದಾಗ ಬೆಳಕು ಹರಿದಿತ್ತು. ಲಘುಬಗೆಯಿಂದ ತಯಾರಾಗಿ ಆಫೀಸಿಗೆ ಹೊರಟರಿಬ್ಬರು. ಸತ್ಯಜಿತ್ ಸುಸ್ತಾಗಿದ್ದಾನೆ ಎಂದು ಅರಿತವಳು, ನೀನಿವತ್ತು ಡ್ರೈವ್ ಮಾಡಬೇಡ, ರವಿ ಅಣ್ಣ ಡ್ರೈವ್ ಮಾಡ್ತಾರೆ ಎಂದಳು ಕಾಳಜಿಯಿಂದ. ಅವನೂ ಸಹ ಸರಿ ಎಂದು ಸಮ್ಮತಿಸಿದ. ಆಫೀಸ್ ತಲುಪಿದ ಬಳಿಕ ಇಬ್ಬರು ಕೆಲಸದಲ್ಲಿ ವ್ಯಸ್ತರಾಗಿದ್ದರು. ಪರಸ್ಪರ ಮಾತನಾಡಲು ಕೂಡ ಬಿಡುವಿರಲಿಲ್ಲ ಇಬ್ಬರಿಗೂ. ಅಂದು ಕೊಂಚ ತಡವಾಗಿಯೇ ಆಫೀಸಿನಿಂದ ಹೊರಬಂದಿದ್ದರು. ರವಿ ಕಾರ್ ಡ್ರೈವ್ ಮಾಡ್ತಿದ್ದರಿಂದ ಸತ್ಯಜಿತ್ ಸೀಟಿಗೊರಗಿ ಕಣ್ಣು ಮುಚ್ಚಿದ. ಅಷ್ಟರಲ್ಲಿ ಭಾಮಾಳ ಫೋನ್ ರಿಂಗಣಿಸಿತು. ಫೋನ್ ಪರದೆಯಲ್ಲಿ ಆಶ್ರಯನ ಹೆಸರು ಕಂಡದ್ದೇ ಹಲೋ ಸಹ ಹೇಳದೆ ಎಂತ ಮಗುವ ಎಂದು ಕೇಳಿದಳು ಸಂತಸದಿಂದಲೇ. ಸ್ಪಂದನಾಳ ಹೆರಿಗೆಯ ದಿನಾಂಕ ಸಮೀಪದಲ್ಲೇ ಇದ್ದುದರಿಂದ ಅವನು ಕರೆ ಮಾಡಿದ್ದು ಸ್ಪಂದನಾಳಿಗೆ ಹೆರಿಗೆಯಾಯಿತು ಎಂದು ತಿಳಿಸಲು ಇರಬಹುದು ಎಂದುಕೊಂಡಿದ್ದಳು. ಹಲೋ ಹೇಳುವಷ್ಟು ಪೇಷನ್ಸ್ ಕೂಡ ಇಲ್ವಲ್ಲ ನಿನಗೆ ಎಂದವ ಹೆಣ್ಣು ಮಗು ಎಂದಿದ್ದ. ಯಾವ ಆಸ್ಪತ್ರೆ ಎಂದು ಕೇಳಿದವಳು ಅವನಿಂದ ಮಾಹಿತಿ ಪಡೆದು ಕರೆ ಸ್ಥಗಿತಗೊಳಿಸಿದಳು. ತನ್ನ ಪತಿಯ ಕಡೆಗೆ ನೋಡಿದಾಗ ಈಗ ಹಾಸ್ಪಿಟಲ್ಗೆ ಹೋಗಬೇಕು ಅಲ್ವಾ ಎಂದಿದ್ದ ಅವಳ ಉತ್ಸಾಹ ಕಂಡು. ಹೌದಾ ಎಂದು ಅವನ ಕೆನ್ನೆ ಹಿಂಡಿದವಳು ರವಿಗೆ ಆಸ್ಪತ್ರೆಗೆ ಹೋಗುವಂತೆ ತಿಳಿಸಿದಳು. ಮನೆಗೆ ಹೊಸ ಸದಸ್ಯ ಆಗಮಿಸಿದ ಸಂತಸದಲ್ಲಿದ್ದರು ಉಮೇಶ್ ದಂಪತಿಗಳು. ಬೆಣ್ಣೆ ಮುದ್ದೆಯಂತಿದ್ದ ಪುಟ್ಟ ಕಂದಮ್ಮನನ್ನು ನೋಡಿದವಳ ಕಣ್ಗಳಲ್ಲಿ ಮಿಂಚು ಮೂಡಿತು. ಪುಟ್ಟ ಕಂದಮ್ಮನ ಪಾದಗಳಿಗೆ ಮುತ್ತಿಟ್ಟವಳು ಕ್ಯೂಟಿಪೈ ಎಂದಿದ್ದಳು. ಮಗುವನ್ನು ಎತ್ತಿಕೊಳ್ಳಲು ಭಯವಿತ್ತು ಅವಳಿಗೆ. ಅಷ್ಟು ಪುಟ್ಟ ಮಗುವನ್ನು ಎಂದಿಗೂ ಎತ್ತಿಕೊಂಡ ನೆನಪಿಲ್ಲ ಅವಳಿಗೆ. ಮಡದಿಯ ಸಂತೋಷವನ್ನು ಕಣ್ತುಂಬಿಕೊಂಡವ, ನಿನ್ನ ಫ್ರೆಂಡಿಗೆ ಮಗುವಾಗಿದ್ದಕ್ಕೆ ಇಷ್ಟು ಸಂತೋಷ ಪಡ್ತೀಯಲ್ಲ ಕಾಡಮ್ಮ, ನಮಗೆ ಮಗುವಾದರೆ ಇನ್ನೆಷ್ಟು ಖುಷಿಯಾಗಬಹುದು ನಿನಗೆ ಎಂದುಕೊಂಡವ ಪುಟ್ಟ ಕಂದಮ್ಮನನ್ನು ಎತ್ತಿಕೊಂಡ. ನಿಂಗೆ ಮಗುವನ್ನು ಎತ್ತಲಿಕ್ಕೆ ಗೊತ್ತುಂಟಾ? ಕಣ್ಣರಳಿಸಿ ಕೇಳಿದಳು. ಹೌದು ಎಂಬಂತೆ ತಲೆ ಆಡಿಸಿದ. ಒಳ್ಳೆಯದಾಯಿತು, ನಮಗೆ ಮಗುವಾಗುವಾಗ ಇವನತ್ರ ಎತ್ತಲಿಕ್ಕೆ ಹೇಳುವ, ನನಗೆ ಮಗುವನ್ನು ಎತ್ತಲಿಕ್ಕೆ ಹೆದರಿಕೆ ಎಂದುಕೊಂಡವಳೆ ನಮ್ಮ ಮಗು ಎಂಬ ಕಲ್ಪನೆಗೆ ಜಾರಿದಳು. ರಾತ್ರಿ ಆದರೂ ಮಗ ಸೊಸೆ ಮನೆಗೆ ಬಂದಿಲ್ಲವಲ್ಲ ಎಂಬ ಆತಂಕದಿಂದ ಸತ್ಯಜಿತ್ಗೆ ಕರೆ ಮಾಡಿದ್ದರು ದೇವಿಕಾರವರು. ಚುಟುಕಾಗಿ ವಿಷಯ ತಿಳಿಸಿದವ ಬೇಗ ಬರುತ್ತೇವೆ ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದ್ದ. ಭಾಮ ಇನ್ನೂ ತನ್ನ ಕಲ್ಪನಾ ಲೋಕದಲ್ಲಿದ್ದಳು. ಕಾಡಮ್ಮ, ಮನೆಗೆ ಹೋದ್ಮೇಲೆ ಕನಸು ಕಾಣುವಿಯಂತೆ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದಾಗ ಎಚ್ಚೆತ್ತವಳು, ಅಯ್ಯೋ ತುಂಬ ತಡ ಆಯಿತು, ಅತ್ತೆ ಕಾಯ್ತಿರ್ಬೋದು ನಮಗೆ ಎಂದವಳು ಸ್ಪಂದನಾಳಿಗೆ ಟೇಕ್ ಕೇರ್ ಎಂದು ಹೇಳಿ ಅಲ್ಲಿಂದ ನಡೆದಿದ್ದಳು.
ಅತ್ತೆ ಮಾವ, ಸ್ಪಂದನನಿಗೆ ಮಗುವಾಯಿತು. ಮನೆಗೆ ತಲುಪಿದೊಡನೆ ತನ್ನ ಅತ್ತೆ ಮಾವನಿಗೆ ಹೇಳಿದಳು ಭಾಮ. ಸತ್ಯ ಹೇಳ್ದ ಭಾಮ, ತುಂಬ ಖುಷಿಯಾಯಿತು ನಮಗೆ. ಇಬ್ಬರು ಫ್ರೆಶ್ ಆಗಿ ಬನ್ನಿ, ಆಮೇಲೆ ಊಟ ಮಾಡುವಿರಂತೆ. ಇಬ್ಬರು ತುಂಬ ಸುಸ್ತಾಗಿದ್ದೀರಾ, ಕಾಳಜಿಯಿಂದ ನುಡಿದರು ದೇವಿಕಾರವರು. ಇಬ್ಬರು ಬೇಗ ಫ್ರೆಶ್ ಆಗಿ ಬಂದು ಊಟ ಮುಗಿಸಿದರು. ಭಾಮ ಬಾಲ್ಕನಿಯಲ್ಲಿ ನಿಂತವಳೇ ಸ್ಪಂದನಾಳ ಮಗುವಿನ ಮುದ್ದು ಮುಖವನ್ನು ನೆನೆದು ತನ್ನಲ್ಲೇ ನಗುತ್ತಿದ್ದಳು. ತನ್ನ ಕೋಣೆ ನಿಶಬ್ದವಾಗಿದೆಯಲ್ಲ, ಮಡದಿಯ ಸುಳಿವಿಲ್ಲ ಎಂದು ಅವಳನ್ನರಸಿ ಬಾಲ್ಕನಿಗೆ ಬಂದಾಗ ತನ್ನಲ್ಲೇ ನಗುತ್ತಿರುವವಳನ್ನು ಕಂಡು ಕೊಂಚ ತುಂಟತನ ತೋರುವ ಇಚ್ಛೆ ಆಯಿತು ಅವನಿಗೆ. ಅವಳನ್ನು ಹಿಂದಿನಿಂದ ಬಳಸಿದ. ಅವಳು ವಿರೋಧಿಸಲಿಲ್ಲ, ಏನೊಂದು ಮಾತನಾಡಲೂ ಇಲ್ಲ. ಬಿಡ ಮಂಗಣ್ಣ ಎಂದು ಹೇಳುವಳು ಎಂದುಕೊಂಡಿದ್ದ. ಆದರೆ ಅವಳ ಮೌನ ಕಂಡು ಅವಳನ್ನು ತನ್ನತ್ತ ತಿರುಗಿಸಿದನವ. ರೆಪ್ಪೆ ಬಾಗಿಸಿ ನಿಂತವಳ ತುಟಿಯಲ್ಲಿ ಕಿರುನಗೆ ಇತ್ತು. ಏ ಕಾಡಮ್ಮ, ಏನಾಗಿದೆ ನಿಂಗೆ? ಇತ್ತೀಚೆಗೆ ನೀನು ಜಾಸ್ತಿ ಬ್ಲಷ್ ಆಗ್ತಿದ್ಯಾ ಎಂದವನಿಗೆ, ನನಗೆ ಮಗು ಬೇಕು, ಕೊಡ್ತೀಯನ? ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದಳು. ಅವಳು ಕೇಳಿದ ರೀತಿಗೆ ದಂಗಾದ. ಯಾವುದೋ ಆಟಿಕೆ ಬೇಕು ಎನ್ನುವ ರೀತಿ ಕೇಳುತ್ತಿದ್ದಾಳಲ್ಲ ಎಂದು. ಅರೆ ಶೋರ್, ನೀನೇನು ಹೇಳ್ತಿದ್ಯಾ ಅಂತ ಗೊತ್ತಲ್ವಾ ನಿಂಗೆ? ತಾನು ತಪ್ಪಾಗಿ ಅರ್ಥೈಸಿಕೊಳ್ಳಲಿಲ್ಲವಲ್ಲ ಎಂದು ತಿಳಿಯಲು ಕೇಳಿದ. ನನಗೆ ಮಗು ಬೇಕಾ? ಅಣ್ಣನಿಗೆ ಮಗುವಾದ ನಂತರ ನಮಗೆ ಮಗುವಾದರೆ ಸಾಕು ಅಂತ ನಾನಿಷ್ಟು ದಿವಸ ನಿನ್ನಿಂದ ದೂರವಿದ್ದದ್ದು. ನನ್ನ ಆಲೋಚನೆ ತಪ್ಪಂತ ನನಗೆ ಗೊತ್ತಾಯಿತು, ಸಾರಿ ಆಯಿತಾ ಎಂದಳು. ಸಾರಿ ಎಲ್ಲ ಬೇಕಿಲ್ಲ, ಬಟ್ ಒಂದು ಕಿಸ್ ಕೊಟ್ಟರೆ ನೀನು ಖಾಲಿಯಾಗಿ ಬಿಡ್ತೀಯ, ಅಂಥದ್ರಲ್ಲಿ ನಾನು ಹೇಗೆ ಮುಂದುವರೀಲಿ? ಗೊಂದಲದಿಂದ ಕೇಳಿದ. ಹಾಗಾದರೆ ನಾವು ಸಾಯುವ ತನಕ ದೂರ ಇರುವುದಾ? ತುಸು ಆತಂಕದಿಂದಲೇ ಕೇಳಿದಳು. ಹಾಗೆ ಹೇಳಲಿಲ್ಲ ನಾನು, ನಿನಗೆ ಇದೆಲ್ಲದಕ್ಕೂ ಅಡ್ಜಸ್ಟ್ ಆಗಲು ಸ್ವಲ್ಪ ಸಮಯ ಬೇಕು ಎಂದವ ಅವಳಿಗೆ ಕೆಲವು ಸೂಕ್ಷ್ಮ ವಿಷಯಗಳನ್ನು ತಿಳಿಸಿದ. ಅವಳ ಮನದ ಭಯ ಅವನಿಗೂ ತಿಳಿದಿತ್ತು. ತನ್ನನ್ನು ಎಷ್ಟು ಚೆನ್ನಾಗಿ ಅರ್ಥೈಸಿಕೊಂಡಿದ್ದಾನೆ ಎಂದು ಅವನತ್ತ ಕೃತಜ್ಞತಾ ನೋಟ ಬೀರಿದಳು. ಮುಗುಳ್ನಗೆ ಬೀರಿದವ ತನ್ನ ತೋಳನ್ನು ಚಾಚಿದಾಗ ಪುಟ್ಟ ಮಗುವಂತೆ ಅವನ ತೋಳು ಸೇರಿದವಳ ಕಣ್ಣಲ್ಲಿ ಆನಂದ ಬಾಷ್ಪ ಹರಿಯಿತು. ಅವನಿಗೆ ಅದರ ಅರಿವಾದಾಗ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ. I love you Manganna, ನಿನ್ನ ಹಾಗೆ ಬೇರೆ ಯಾರಿರಲಿಕ್ಕಿಲ್ಲ. ಸುರುವಿಗೆ ನಿನ್ನನ್ನು ಮದುವೆ ಆಗುವ ಸಮಯದಲ್ಲಿ ನೆನೆಸ್ತಿದ್ದೆ ನಿನ್ನೊಟ್ಟಿಗೆ ಹೇಗೆ ಬದುಕುದು ಅಂತ. ಆದರೆ ಈಗ ಉಂಟಲ್ಲ, ನಿನ್ನಷ್ಟು ಒಳ್ಳೆ ಹುಡುಗ ನನಗೆ ಬೇರೆ ಎಲ್ಲೂ ಸಿಗ್ಲಿಕ್ಕಿಲ್ಲ ಅಂತ ಗೊತ್ತಾಯಿತು. ನಾನು ನಿನಗೆ ತುಂಬ ಸಲ ಇರಿಟೇಟ್ ಮಾಡಿದ್ದೇನೆ, ಸಾರಿ, ಮನದ ಮಾತನ್ನು ನುಡಿದಳು. ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದವ ಮೊಗದ ತುಂಬ ಮುತ್ತಿನ ಮಳೆಗರೆದ. ಅವಳು ತನ್ನ ಪ್ರತಿಸ್ಪರ್ಶಕ್ಕೆ ಸ್ಪಂದಿಸಬೇಕು. ಇಬ್ಬರೂ ಸಂಪೂರ್ಣವಾಗಿ ಒಂದಾಗುವ ಮೊದಲು ಅವಳು ಮಾನಸಿಕವಾಗಿಯೂ ಶಾರೀರಿಕವಾಗಿಯೂ ತಯಾರಾಗಬೇಕು ಎಂಬುದು ಅವನ ಇಚ್ಛೆಯಾಗಿತ್ತು.
ದಿನಗಳು ಕಳೆದಂತೆ ಇಬ್ಬರ ನಡುವಿನ ಅಂತರ ಕರಗುತ್ತಾ ಬಂತು. ಅವರ ಬದುಕಿನ ಹಾಳೆಯಲ್ಲಿ ನವದಾಂಪತ್ಯ ಗೀತೆಯನ್ನು ಗೀಚಿದರು. ತನ್ನನ್ನು ಸಂಪೂರ್ಣವಾಗಿ ಅವನಿಗೆ ಅರ್ಪಿಸಿದ ಸಂತಸಕ್ಕೆ ಅವಳ ಕಣ್ಣಂಚಿನಿಂದ ಜಾರಿದ ನೀರ ಬಿಂದು ಸಾಕ್ಷಿಯಾಯಿತು. ಅಂದು ಆಶಾ ಮಿಥುನ್ ಮದುವೆ. ಅಚಲ್ ಹಾಗೂ ಅಹಲ್ಯ ಜೋಡಿ ಸಹ ಆಗಮಿಸಿದ್ದರು. ಎಲ್ಲರೂ ಸೇರಿ ವಧೂವರರನ್ನು ಚೆನ್ನಾಗಿ ಕಾಡಿಸಿದರು. ಅದರಲ್ಲೂ ಮಹೇಂದ್ರರವರು ತಮ್ಮ ಮುದ್ದಿನ ಅಳಿಯನನ್ನು ಕಾಡಿಸದೆ ಬಿಡುವರೇ? ಮಿಥುನ್ ಇನ್ನೇನು ಆಶಾಳ ಕೊರಳಿಗೆ ತಾಳಿ ಕಟ್ಟಬೇಕು, ಒಂದು ನಿಮಿಷ ಎಂದರು ಮಹೇಂದ್ರರವರು. ಮಿಥುನ್ ಕೈಯಲ್ಲಿ ತಾಳಿ ಹಿಡಿದು ಅವರತ್ತ ನೋಡಿದ. ನೀನು ನನ್ನ ಮಗಳನ್ನು ಮದುವೆ ಆಗುವ ಮೊದಲು ನಂದೊಂದು ಕಂಡೀಷನ್ ಉಂಟು ಮಾರಾಯ ಎಂದರು. ಆಶಾ, ಈ ಲೋಕದಲ್ಲಿ ಎಷ್ಟು ಜನ ಇದ್ದಾರೆ, ಹೋಗಿ ಹೋಗಿ ನಿಂಗೆ ಈ ಜನದ ಮಗಳಾಗಿ ಹುಟ್ಟಬೇಕಿತ್ತ ಮಾರೈತಿ. ಈಗೆಂತ ಕಂಡೀಷನ್ ಹೇಳಿ ಮದುವೆ ನಿಲ್ಲಿಸ್ತಾರಾ ಏನ, ಎಂತ ಸಾವು ಮಾರೈತಿ. ಆತಂಕದಿಂದಲೇ ಆಶಾಳ ಬಳಿ ಮೆಲುದನಿಯಲ್ಲಿ ನುಡಿದ. ಅವಳತ್ರ ಎಂತ ಮಾತಾಡೋದು, ಸುರ್ವಿಗೆ ನನ್ನ ಕಂಡೀಷನ್ ಕೇಳು. ಹೇಳಿ ಮಾವ. ಎಲ್ಲರೂ ಮಹೇಂದ್ರರವರತ್ತಲೇ ನೋಟ ನೆಟ್ಟಿದ್ದರು, ಅವರು ಏನು ಹೇಳುವರು ಎಂದು ತಿಳಿಯಲು. ಮದುವೆ ಮಾತುಕತೆಯಾಗಿ ಎರಡು ವರ್ಷ ಆಯಿತು ಮದುವೆ ಆಗಲಿಕ್ಕೆ. ಇನ್ನು ಮಗುವಿನ ವಿಷಯದಲ್ಲಿ ಹೀಗೆ ಮಾಡಿದರೆ ನಿನ್ನ ನಂಬುದು ಹೇಗೆ? ಇನ್ನೊಂದು ವರ್ಷದಲ್ಲಿ ನಮಗೆ ಮೊಮ್ಮಗು ಬೇಕು. ನನ್ನ ಈ ಕಂಡೀಷನ್ಗೆ ನೀನು ಒಪ್ಪಿದರೆ ನನ್ನ ಮಗಳನ್ನು ಮದುವೆ ಆಗ್ಬೋದು ನೀನು ಎಂದವರ ಮಾತಿಗೆ ಎಲ್ಲರೂ ಗೊಳ್ಳೆಂದು ನಕ್ಕರೆ ಮಿಥುನ್ ನಿಟ್ಟುಸಿರು ಬಿಟ್ಟು ಹೆಬ್ಬೆರಳನ್ನೆತ್ತಿ ತೋರಿಸಿದ ತನಗೆ ಒಪ್ಪಿಗೆ ಎಂಬಂತೆ. ಈ ಜನಕ್ಕೆ ಹುಚ್ಚು, ನನ್ನ ಜೀವ ಹೋದ ಹಾಗಾಯಿತು ಗೊಣಗಿದವ ಆಶಾಳತ್ತ ನೋಡಿ ತಾಳಿ ಕಟ್ಲಾ ಎಂದು ಸನ್ನೆಯಲ್ಲಿ ಕೇಳಿದ. ಅವಳು ಸರಿ ಎಂಬಂತೆ ತಲೆ ಆಡಿಸಿದಳು. ಹಿರಿಯರ ಸಮ್ಮುಖದಲ್ಲಿ ಇಬ್ಬರು ಸತಿಪತಿಯರಾದರು. ಮಾವನಿಗೆ ಕೊಟ್ಟ ಮಾತನ್ನು ಉಳಿಸುವ ಪ್ರಯತ್ನ ಮಿಥುನ್ ಕಡೆಯಿಂದ ಶುರುವಾದರೆ ಆಶಾ ಅವನಿಗೆ ಸಹಕರಿಸಿದಳು. ಅವರು ಮದುವೆ ಮುಗಿಸಿ ಬಂದಾಗಿನಿಂದ ಭಾಮ ಸುಸ್ತಾಗಿದ್ದಳು. ಪದೇ ಪದೇ ಬಾಯಿ ಮುಚ್ಚಿ ಬಾತ್ರೂಮ್ನತ್ತ ಓಡುತ್ತಿದ್ದಳು. ಭಾಮ, are you okay? ಹಾಸ್ಪಿಟಲ್ಗೆ ಹೋಗಬೇಕಾ? ಕಾಳಜಿಯಿಂದ ಕೇಳಿದವನಿಗೆ, ಬೇಡ, ನಾನು ಹುಷಾರಿದ್ದೇನೆ, ಕಾರ್ಲಿಕ್ಕೆ ಬಂದ ಹಾಗಾಯಿತು ಎಂದಳು. ಅಮ್ಮಂಗೆ ಹೇಳ್ತೀನಿ, ಏನಾದರೂ ಮನೆ ಮದ್ದು ಮಾಡಿ ಕೊಡ್ತಾರೆ ಎಂದವ ಅವಳು ಬೇಡ ಎಂದರೂ ಕೇಳದೆ ದೇವಿಕಾರವರಿಗೆ ವಿಷಯ ತಿಳಿಸಿದ. ತಕ್ಷಣ ಭಾಮಾಳ ಬಳಿ ಬಂದವರು, ಭಾಮ, ಈ ಸಾರಿ ಪೀರಿಯಡ್ಸ್ ಆಗಿದೆಯಾ ಎಂದು ಕೇಳಿದಾಗಲೇ ಅವಳಿಗೆ ನೆನಪಾಗಿದ್ದು. ಇಲ್ಲ ಅತ್ತೆ, ಮದುವೆಯ ಸಂತೋಷದಲ್ಲಿ ಡೇಟ್ಸ್ ನೆನಪಾಗಲಿಲ್ಲ ಎಂದಳು. ಅವಳ ಉದರವನ್ನೊಮ್ಮೆ ಸ್ಪರ್ಶಿಸಿದವರು, ನಾಳೆ ನೀನು ಸತ್ಯ ಇಬ್ಬರು ಡಾಕ್ಟರ್ ಹತ್ರ ಹೋಗ್ಬನ್ನಿ ಎಂದವರು ಅವಳ ಕೆನ್ನೆ ತಟ್ಟಿ ಹೋದರು.
ತನ್ನ ಉದರವನ್ನೊಮ್ಮೆ ಸ್ಪರ್ಶಿಸಿದವಳು ಅತ್ಯಂತ ಗೆಲಿ ಮುಟ್ಟಿದ್ದು ನನ್ನಮ್ಮಾಗ್ತಿದ್ದೇನಾ ತನ್ನಲ್ಲೇ ಪ್ರಶ್ನಿಸಿದಳು. ಮರುದಿನ ಇಬ್ಬರು ಹಾಸ್ಪಿಟಲ್ಗೆ ಹೋಗಿದ್ದರು. ಮರಳಿ ಮನೆಗೆ ಬಂದಾಗ ಜಿತೇಂದ್ರ ದಂಪತಿಗಳಿಗೆ ಸ್ವೀಟ್ ನೀಡಿ ತಾವು ತಂದೆ ತಾಯಿಯಾಗುತ್ತಿದ್ದೇವೆ ಎಂದು ತಿಳಿಸಿದರು. ದೇವಿಕಾರವರು, ಭಾಮ, ಮೊದಲು ನಿಮ್ಮಮ್ಮಂಗೆ ವಿಷಯ ತಿಳಿಸು, ಅವರು ಈ ಸುದ್ದಿ ಕೇಳಲು ಎರಡು ವರ್ಷದಿಂದ ಕಾಯ್ತಾ ಇದ್ರು ಎಂದರು. ಆಯಿತು ಎಂದವಳು ಮೊದಲು ವಿಷಯ ತಿಳಿಸಿದ್ದು ಭವಿಷ್ಗೆ, ತದನಂತರ ತನ್ನ ತಂದೆ ತಾಯಿಗೆ ತಿಳಿಸಿದ್ದು. ಎಲ್ಲರೂ ಭಾಮ ಕೊಟ್ಟ ಸಿಹಿ ಸುದ್ದಿ ಕೇಳಿ ಸಂತಸಗೊಂಡರು. ಭಾಮಾಳನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದವ ಆಫೀಸಿನಲ್ಲಿ ಅವಳ ಕೆಲಸದ ಹೊರೆಯನ್ನು ಕಡಿಮೆ ಮಾಡಿದ್ದ. ಚಿತ್ರಾರವರು ಭಾಮಾಳಿಗೆ ಇಷ್ಟವಾದ ತಿಂಡಿಯನ್ನು ತಂದಿದ್ದರು. ತಿಂಗಳುಗಳು ಕಳೆದವು. ಅಂದು ಭಾಮಾಳ ಸೀಮಂತ. ಹರ್ಷಿತಾ ಸಹ ಬಂದಿದ್ದಳು. ಅವಳೀಗ ತುಂಬ ಬದಲಾಗಿದ್ದಳು. ಕಂಗ್ರಾಟ್ಸ್ ಭಾಮ. Thanks, ನೀನು ಬಂದದ್ದು ತುಂಬ ಸಂತೋಷ ಆಯಿತು. ಹೇಗಿದ್ದಿ? ಅವಳ ಕ್ಷೇಮವನ್ನು ವಿಚಾರಿಸಿದಳು. ನಾನು ಆರಾಮಾಗಿದ್ದೀನಿ, ತುಂಬ ಖುಷಿಯಾಗಿದ್ದೀನಿ, ಹಾಗೆ ನೆಮ್ಮದಿಯಿಂದ ಬದುಕ್ತಿದ್ದೀನಿ. ನೀನು ಹಾಗೂ ಸರ್ ಇಬ್ಬರಿಂದ ನಾನು ಬದಲಾದೆ. ನನ್ನ ಆ ಬದಲಾವಣೆಯಿಂದ ನನ್ನ ಜೀವನವೂ ಬದಲಾಯಿತು, ಕೃತಜ್ಞತೆಯಿಂದ ನುಡಿದಳು. ನೀನು ಖುಷಿಯಾಗಿದೆಯಲ್ವಾ, ಅದನ್ನು ಕೇಳಿ ನಮಗೂ ಖುಷಿಯಾಯಿತು ಎಂದ ಸತ್ಯಜಿತ್. ತದನಂತರ ಹರ್ಷಿತಾ ಅಲ್ಲಿಂದ ಹೊರಟಳು. ಆಶಾ ಮಿಥುನ್ ಜೋಡಿ ಸೀಮಂತಕ್ಕೆ ಬಂದವರು ತಾವು ಸಿಹಿ ಸುದ್ದಿಯನ್ನು ನೀಡಿದರು. ಸತ್ಯ, ಕೊನೆಗೂ ಜೂನಿಯರ್ ಸತ್ಯ ಅಥವಾ ಜೂನಿಯರ್ ಭಾಮಾರನ್ನು ನೋಡಬೇಕು ಅನ್ನೋ ನನ್ನ ಆಸೆಯನ್ನು ನೆರವೇರಿಸಿದೆಯಲ್ಲ ಎಂದ ಅಚಲ್. ನಮ್ಮ ವಿಷಯ ಇರಲಿ, ನೀನವತ್ತು ಮಾತನಾಡಿದ ಫ್ಲೋ ನೋಡಿ ನೀನು ಗುಡ್ ನ್ಯೂಸ್ ಹೇಳ್ತೀಯಾ ಅಂದ್ಕೊಂಡಿದ್ವಿ ನಾವು ಎಂದವನಿಗೆ, ಆವಾಗಲಾದರೂ ನೀವು ಗುಡ್ ನ್ಯೂಸ್ ಕೊಡ್ತೀರೇನೋ ಅಂತ ಅಂದ್ಕೊಂಡು ಹಾಗೆ ಹೇಳ್ದೆ ಅಷ್ಟೆ, ನಮಗೆ ಒಂದು ವರ್ಷಕ್ಕೆ ಬೇಡ ಎಂದ. ಅವನ ಕಿವಿ ಹಿಂಡಿದ ಚಿತ್ರಾರವರು, ನಿಮಗೆಲ್ಲ ಎಂತಾಗಿದೆ, ಒಂದು ವರ್ಷಕ್ಕೆ ಬೇಡ ಎರಡು ವರ್ಷಕ್ಕೆ ಬೇಡ ಅಂತ ತೀರ್ಮಾನ ಮಾಡಲಿಕ್ಕೆ, ಎಲ್ಲ ಆಗುವ ಟೈಮಿಗೆ ಆದರೆ ಚಂದ ಬುದ್ಧಿವಾದ ಹೇಳಿದರು. ಅಚಲ್ನ ಪರಿಸ್ಥಿತಿ ನೋಡಿ ಭವಿಷ್ ನಕ್ಕಾಗ, ಅತ್ತೆ ನನಗೆ ಒಂದು ವರ್ಷದ ಐಡಿಯಾ ಕೊಟ್ಟದ್ದು ಭವಿಷ್, ಅವನು ಸಹ ಒಂದು ವರ್ಷಕ್ಕೆ ಬೇಡ ಅಂತ ಹೇಳ್ತಿದ್ದ ಎಂದವ ಭವಿಷ್ನ ನೋಡಿ ಕಣ್ಣು ಹೊಡೆದರೆ ಚಿತ್ರಾರವರು ಭವಿಷ್ನತ್ತ ಉರಿನೋಟ ಬೀರಿ, ಭವಿಷು ನಿನ್ನ ಒಂದು ವರ್ಷ ಎರಡು ವರ್ಷ ಎಲ್ಲ ನಮಗೆ ಕೇಳೋದು ಬೇಡ, ಇನ್ನು ಸ್ವಲ್ಪ ದಿನದಲ್ಲಿ ಬಾಮನಿಗೆ ಮಗು ಆಗ್ತದೆ, ನಿನ್ನ ಮಗುವನ್ನು ಸಹ ನೋಡಬೇಕು ನನಗೆ ಎಂದು ಎಚ್ಚರಿಕೆ ನೀಡಿದಂತೆ ನುಡಿದರು. ಭವಿಷ್ ಮೌನವಾಗಿ ನಿಂತರೆ ಅಚಲ್ ಮುಸಿ ಮುಸಿ ನಗುತ್ತಿದ್ದ. ಅವನ ಬೆನ್ನಿಗೆ ಊದಿದ್ದ ಭವಿಷ್, ನನ್ನನ್ನು ಸಿಕ್ಕಿ ಹಾಕಿಸ್ತೀಯ ಮಂಗ ಎಂದ. ನನ್ನಿಂದ ಇಷ್ಟೇ ಆಗೋದು ಎಂದ ನಗುತ್ತಾ. ಕೆಲವು ದಿನಗಳ ನಂತರ ಬೆಳದಿಂಗಳ ಚಂದಿರನಿಗೆ ಹೋಲುವ ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದಳು ಭಾಮ. ಐದು ವರ್ಷಗಳ ನಂತರ ಭಾಮ ಸೋಫಾದಲ್ಲಿ ಕುಳಿತು ಲ್ಯಾಪ್ಟಾಪ್ನಲ್ಲಿ ಮೇಲ್ ಕಳುಹಿಸುತ್ತಿದ್ದಳು. ಅವಳ ಮಗ ಎಸೆದ ಬಾಲ್ ಅವಳ ನೆತ್ತಿಗೆ ತಾಗಿತು. ಪ್ರದ್ಯುಮ್ನ ಎಂದು ಚೀರಿದವಳು ಅವನಿಗೆ ಹೊಡೆಯಲು ಬೆತ್ತ ಹಿಡಿದು ಬಂದಳು.
ನಾನು ಬೇಕಂತ ಮಾಡಲಿಲ್ಲ, ಸಾರಿ ಅಮ್ಮ ಎಂದು ಸಪ್ಪೆ ಮೋರೆ ಹಾಕಿ ನುಡಿದ. ಅವನ ಬಾಡಿದ ಮೊಗವನ್ನು ನೋಡಿ, ತೆಕ್ಕೋ ಬಾಲ್, ಹೋಗಿ ಅಪ್ಪನೊಟ್ಟಿಗೆ ಆಟಾಡು ಎಂದಳು. ಬಾಲ್ ಪಡೆದು ತುಸು ಮುಂದೆ ಹೋದವ, ನಾನು ಬೇಕಂತಲೇ ನಿಮಗೆ ಬಾಲಲ್ಲಿ ಹೊಡೆದದ್ದು ಕಾಡಮ್ಮ ಎಂದು ತನ್ನ ತಂದೆಯ ಬಳಿ ಓಡಿದ. ಸತ್ಯಜಿತ್ ಭಾಮಾಳನ್ನು ಕಾಡಮ್ಮ ಎಂದು ಕರೆಯುವುದು ಕೇಳಿ ಅವನು ಕೆಲವೊಮ್ಮೆ ಹಾಗೆ ಕರೆಯುತ್ತಿದ್ದ. ಸತ್ಯಜಿತ್ನ ಬಳಿ ಬಂದವ, ಡ್ಯಾಡಿ ಬನ್ನಿ ಆಟ ಆಡೋಣ ಎಂದರೆ, ಎಂಥದ ನಿಂದು ಡ್ಯಾಡಿ ಡ್ಯಾಡಿ ಅಂತ, ಅಪ್ಪ ಅಂತ ಹೇಳಲಿಕ್ಕೆ ಸಂಕಟವಾ? ಅವನನ್ನು ಹಿಂಬಾಲಿಸಿ ಬಂದ ಭಾಮ ನುಡಿದಳು. ನನ್ನ ಚಾಂಪ್ಗೆ ಹೇಗೆ ಇಷ್ಟನೋ ಹಾಗೆ ಕರೀಲಿ ಬಿಡು ಎಂದವ ಮಡದಿಗೆ ಹೇಳಿದರೆ, ನೀವು ಹೀಗೆ ಹೇಳಿ ಹೇಳಿ ಇವನನ್ನು ಹಾಳು ಮಾಡ್ತೀರಿ, ಮೊದಲು ನಿಮಗೆ ಎರಡು ಕೊಡಬೇಕು ಎಂದವಳು ಮಗನಿಗೆ ತಂದ ಬೆತ್ತದಲ್ಲಿ ಅವನಿಗೆ ಎರಡು ಕೊಟ್ಟವಳು. ನನಗೆ ಹೆಣ್ಣು ಮಗು ಸಾಕಿತ್ತು, ಇವ ನಿಮ್ಮ ಹಾಗೆ ಜೋರಿದ್ದಾನೆ, ಮಗನ ಬಗ್ಗೆ ದೂರು ನೀಡಿದಳು. ನಿಂಗೆ ಹೆಣ್ಣು ಮಗು ಕೊಡಲು ನಾನು ರೆಡಿ ಎಂದವ ಅವಳ ಸನಿಹ ಬಂದರೆ ಅವನನ್ನು ತಳ್ಳಿದವಳು, ಒಬ್ಬನನ್ನು ನೋಡಿ ಸಾಕಾಗಿದೆ ನನಗೆ, ಇನ್ನು ಮಗು ಬೇಡ ಎಂದವಳು ಅವನ ತೋಳಿಗೊರಗಿ ಕುಳಿತಳು. ಹೆಣ್ಮಕ್ಳು ಪಾಪ ಅಂತ ಯಾರು ಹೇಳಿದ್ದು? ಅವರ ಮಾತನ್ನಾಲಿಸಿದ ಸ್ಫೂರ್ತಿ ಕೇಳಿದಳು. ಅತಿಗೆ ಎಂದವಳೆ, ನಮ್ಮ ಪ್ರಕೃತಿಯನ್ನು ನೋಡಿದರೆ ಗೊತ್ತಾಗೋದಿಲ್ವಾ ಹೆಣ್ಮಕ್ಳು ಪಾಪ ಅಂತ? ಮೂರು ವರ್ಷದ ಮುದ್ದು ಪೋರಿಯನ್ನು ಮುದ್ದು ಮಾಡುತ್ತಾ ನುಡಿದಳು. ನಿಮ್ಮ ಮುಂದೆ ಅಷ್ಟೇ ಇವಳು ಪಾಪ, ಮನೆಯಲ್ಲಿ ಇವಳದೇ ಹವ, ಇವಳು ಹೇಳಿದ್ದೇ ನಡಿಬೇಕು, ಇಲ್ಲಾಂದರೆ ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ಬಿಸಾಡ್ತಾಳೆ ಸುಸ್ತಾದವಳಂತೆ ನುಡಿದಳು ಸ್ಫೂರ್ತಿ. ನನ್ನ ಮಗಳ ಬಗ್ಗೆ ಯಾಕೆ ಸುಳ್ಳು ಹೇಳ್ತೀಯಾ? ಭವಿಷ್ ಹೇಳಿದಾಗ, ನಿಮಗೆ ನಿಮ್ಮ ಮಗಳು ಏನು ಮಾಡಿದರೂ ಚಂದ ಎಂದು ಮುಖ ತಿರುಗಿಸಿದಳು ಸ್ಫೂರ್ತಿ. ಭಾಮಳ ಕೈಯಿಂದ ಜಾರಿದ ಪ್ರಕೃತಿ ಪ್ರದ್ಯುಮ್ನನ ಜೊತೆ ಹೊರಗಡೆ ಓಡಿದಳು. ಸ್ವಲ್ಪ ಹೊತ್ತಿನ ನಂತರ ಎಂತದ ಎಂದು ರಾಗ ಎಳೆದ ಪ್ರದ್ಯುಮ್ನನ ದನಿ ಕೇಳಿದಾಗ ಸತ್ಯಜಿತ್ ತಲೆ ಮೇಲೆ ಕೈ ಹೊತ್ತವ, ನನ್ನ ಮಗನಿಗೆ ಕಾಸರಗೋಡು ಕನ್ನಡ ಕಲಿಸಿದ್ಲು ಇವಳು ಎಂದಾಗ ಎಲ್ಲರೂ ನಕ್ಕರು. ಶುಭಂ. ಕತೆ ಇಲ್ಲಿಗೆ ಮುಕ್ತಾಯವಾಗಿದೆ. ಕತೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ತಿಳಿಸಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸ ಕಥೆಯೊಂದಿಗೆ ಮತ್ತೆ ಬರುವೆ. ಧನ್ಯವಾದಗಳು.